ಕಾಲ ಚಕ್ರ ಉಳಿದಿರ ಉರುಳಿದರು ಕಾಲಗಳೇ ಹೇಳುವ ಶ್ಲೋಕ, ಕಾಲಾಯ ತಸ್ಮೈ ನಮಃ. ಲಕ್ಷ ಲಕ್ಷಗಳನ್ನು ಲಕ್ಷ್ಯ ಮಾಡಿ ಕೋಟಿ ಕೋಟಿಗಳನ್ನು ಲೂಟಿ ಮಾಡೋ ಕೆಟ್ಟ ಕಾಲ. ಎಲ್ಲಿ ನೋಡಿದ್ರು ಹಣಗಳ ಜಯಕಾರ, ಬಡವರ ಬಾಳಿನ ಜೀರ್ಕಾರ. ಧರ್ಮವೆಂಬ ಶವದ ಸಂಸ್ಕಾರ. ಕಳ್ಳತನ, ಕಪಟತನ, ಮೋಸಗಾರಿಕೆ ಈ ಜಗದ ಅಸ್ತ್ರವಾಗಿರುವಾಗ ಸತ್ಯ, ನ್ಯಾಯ, ನೀತಿ, ನಿಯತ್ತಿಗೆ ಬೆಲೆಯೇ ಇಲ್ಲ. ಧನಿಕರ ಹಣವನ್ನು ಬಡವರ ಉದ್ಧಾರ ಮಾಡುವುದಕ್ಕೋಸ್ಕರವೇ ನಾನು ಇಲ್ಲಿ ರೋಷಗಾರ, ಮೋಸಗಾರ, ವೇಷಗಾರ. ಜಿಲ್ಲೆಯಲ್ಲಿರುವ ದೊಡ್ಡ ದೊಡ್ಡ ಶ್ರೀಮಂತರನ್ನು ಕೊಲೆ ಮಾಡಿ ಅವರ ಆಸ್ತಿಯನ್ನು ಕೊಳ್ಳೆ ಹೊಡೆದು ನಾನೇ ಇಡೀ ಅಂಡರ್ ವರ್ಲ್ಡ್ಗೆ ಡಾನ್ ಎಂದು ಮೆರೆಯುತ್ತಿದ್ದನಲ್ಲ ನನ್ನ ಸ್ನೇಹಿತ. ನಾನೊಬ್ಬ ನಿಷ್ಠಾವಂತ ಕಾಂಟ್ರಾಕ್ಟ್ ಆಗಿ ಕೆಲಸ ಮಾಡಿ ದೊಡ್ಡ ಶ್ರೀಮಂತನಾಗಬೇಕೆಂದರೆ ಅವನತ್ತ ಸೆಳೆಯುತ್ತಿದೆ ನನ್ನ ತಂದೆ ತಾಯಿಯನ್ನು ಕೊಂದ ಸೇಠಿನ ಕಿಡಿ. ಪ್ರತಾಪ್, ಹೇಗಾದರೂ ಮಾಡಿ ನಿಮ್ಮ ಮನೆಗೆ ಕಳ್ಳ ಹೆಜ್ಜೆಯನ್ನಿಡುತ್ತಾ ಯೌವನ ತುಂಬಿ ತುಳುಕಾಡುತ್ತಿರುವ ನಿನ್ನ ತಂಗಿಯ ಕೈ ಹಿಡಿದು ನಿನ್ನ ಸರ್ವಾಸ್ತಿಯನ್ನು ಎತ್ತಿ ಹಾಕಿ ನಿನ್ನ ಸರ್ವಾಸ್ತಿಗೆ ನಾನೇ ರಾಜನಾಗಿ ಮೆರೆದಿದ್ದೆ. ನನ್ನ ಹೆಸರು ಸೋಲಿಲ್ಲದ ಸರದಾರ ಪ್ರದೀಪನೇ ಅಲ್ಲಲೇ, ಸೋಲಿಲ್ಲದ ಸರದಾರ ಪ್ರದೀಪನೇ ಅಲ್ಲ.